ಹಾಂ, ನಮಸ್ಕಾರಗಳು. ಈಗ ನೌಬಾದ್ನಲ್ಲಿ ಪ್ರತಾಪ್ ನಗರದಲ್ಲಿ ಪೆಟ್ರೋಲ್ ಪಂಪ್ನಾಗ ಹಾವು ಬಂದಂತ ನೋಡ್ರಿ. ಯಾವ ಹಾವು ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತ ಹೇಳಿ ಈಗ ರಸ್ತೆ ಮೇಲೆ ಇದ್ದೀವಿ, ಹೋಗ್ತಾ ಇದ್ದೀವಿ. ಈಗ ನೋಡ್ರಿ ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತೇಳಿ ಜನ ಫೋನ್ ಮಾಡ್ತಾರ ನೋಡ್ರಿ. ಯಾವ ರೀತಿ ಫೋನ್ ಮಾಡ್ತಾರ ನೋಡ್ರಿ, ಬೇಗ ಬಾ ಬೇಗ ಬಾ ಅಂತಾರ. ಬಟ್ ಈ ರೀತಿ ಟ್ರಾಫಿಕ್ ಇದ್ರೆ ಹೆಂಗ್ ಬರಕಾಗ್ತದೆ ಹೇಳಿ? ಆಕ್ಸಿಡೆಂಟ್ ಆಗ್ಬೋದು ಅಲ್ಲಿ, ಅದ್ರಲ್ಲಿಂದ ಏನಾಗ್ತಂತ ಅದು ಗೊತ್ತಾಗಲ್ಲ. ಇಲ್ಲಿ ಯಾರು ಬಂದು ಹಿಂದ್ ಹೊಡಿತಾರೋ ಮುಂದ್ ಹೊಡಿತಾರೋ, ಸೈಡಿನವ್ರು ಹೊಡಿತಾರೋ ಇಲ್ಲ ನಾವೇ ಹೊಡಿತೀವೋ ಅದು ಗೊತ್ತಾಗಲ್ಲ. ದಯವಿಟ್ಟು ಏನಂದ್ರೆ ಮನುಷ್ಯ ಒಂದು ತಾಳ್ಮೆ ಶಕ್ತಿಲೇ ನೋಡ್ರಿ. ನಾವು ಬರೋಸ್ ತನಕ ನೀವು ವೇಟ್ ಮಾಡ್ರಿ, ಕಾಯ್ರಿ. ಯಾಕಂದ್ರೆ ನಮ್ದೂ ಜೀವ ಅದ, ನಿಮ್ದೂ ಜೀವ ಅದ, ಅದು ಒಂದು ಹಾವಿನ ಜೀವ ಇರ್ತದೆ. ದಯವಿಟ್ಟು ಏನದ ಯಾರು ಆ ಥರ ಗಡ್ಬಡಿ ಮಾಡಕ್ ಹೋಗ್ಬೇಡ್ರಿ. ಹಾವು ಬಂದಿದ ತಕ್ಷಣ 100% ಹಿಡ್ಕೊಂಡು ಹೋಗ್ತೀವಿ. ಬಟ್ ಏನದ ಅಂತಂದ್ರೆ ನೀವು ಸ್ವಲ್ಪ ತಾಳ್ಮೆ ಶಕ್ತಿಯಲ್ಲಿ ನೋಡ್ತಾ ಇರ್ಬೇಕು ಅಷ್ಟೇ. ಯಾಕಂದ್ರೆ ನಮ್ಮ ಜೀವನ ನೋಡ್ಕೊಳ್ಬೇಕಂತ.
ಸ್ಟಾರ್ಟ್.
ಎಲ್ಲಿ ನೋಡ್ರಿ, ಇದೇ ಪೆಟ್ರೋಲ್ ಪಂಪ್ನಲ್ಲಿ.
ಏ ಬುಟ್ಟಿ ಅದ ನೋಡ್ರಿ ಅಣ್ಣ. ತೂತಿಲ್ಲ ಅಕ್ಕಿ ಬುಟ್ಟಿ ಅದ ನೋಡ್ರಿ, ಫೈಬರ್ ಪ್ರೆಸೆಂಟ್ ಅದ, ದೊಡ್ಡದ ನೋಡ್ರಿ, ದಮ್ಮ ಅದ ನೋಡ್ರಿ.
ನಮಸ್ಕಾರಗಳು ಭಾರತಮ್ಮೆ ಮತ್ತು ಕನ್ನಡಮ್ಮೆ ಜನತೆಗೆ. ಬೀದರ್ನ ನೌಬಾದ್ ಮತ್ತು ಭಾಲ್ಕಿ ರೋಡ್ನಲ್ಲಿರುವಂತಹ ಪೆಟ್ರೋಲ್ ಪಂಪ್ ಯಾವ್ದಣ್ಣ ಇದು petrol pump?
Sai petrol pump.
Shri Sai petrol ಪಂಪ್ನಲ್ಲಿ ಹಾವಿದೆ ಅಂತೇಳಿ ಫೋನ್ ಮಾಡಿದ್ರು ನೋಡ್ರಿ. ಯಾವ ಹಾವು ಯಾವ ರೀತಿ ಸಂರಕ್ಷಣೆ ಮಾಡೋಕು, ಎಲ್ಲಿ ಆಡ್ಕೊಂಡದ ಅದೆಲ್ಲ ನೋಡ್ಕೊಂಡು ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಿ ನೋಡ್ಬೇಕು. ಈ ಕ್ಯಾರೆಟ್ನಲ್ಲಿ ಅದ ನೋಡ್ರಿ, ಕತ್ಲೆ ಅದ, ಕಾಣ್ಲಿಲ್ಲ ಅಂದ್ರೆ ಬಿ ಬೇಜಾರು ಮಾಡ್ಕೋಬೇಡ್ರಿ. ನೋಡ್ರಿ ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕಂತೇಳಿ. ಯಾವ ಹಾವು ಇವೆಲ್ಲ ಕ್ಯಾರೆಟ್ ತೆಗೆದು ನೋಡ್ರಿ. ನೋಡ್ಬೇಕು ಕೆರೆ ಹಾವು. ಗಾಡಿ ಅಲ್ಲಿ ಹೋಗ್ರಿ.
ಹ್ಮ್.
ನೋಡಿ ನೋಡ್ಬೇಕು, ಈ ಹಾವಿಗೆ ಕನ್ನಡದಲ್ಲಿ ಕೆರೆ ಹಾವು ಅಂತೇಳಿ ಕರೀತಾರ, ಇಂಗ್ಲೀಷ್ ಒಳಗೆ ರ್ಯಾಟ್ ಸ್ನೇಕ್ ಅಂತೇಳಿ, ಮತ್ತು ಹಿಂದಿ ಒಳಗೆ ಘೋಡ ಪಚಾಡ ಅಂತೇಳಿ, ಮರಾಠಿ ಒಳಗೆ ಧಾಮಿಣ ಅಂತೇಳಿ ಕರೀತಾರೆ. ಇದ್ರಾಗ ಯಾವುದೇ ರೀತಿ ವಿಷ ಇರಲ್ಲ, ಕಚ್ಚಿದ್ರು ಮನುಷ್ಯಗೆ ಹಾನಿ ಇಲ್ಲ. ಇದು ಜಾಸ್ತಿ ಏನದ ಇನ್ನೊಂದು ಮಾತೇನ ರೈತನ ಮಿತ್ರ ಅಂತ ಹೇಳಿ ಕರೀತಾರೆ. ಇದೇ ಹಾವಂತಿಲ್ಲ, ಎಲ್ಲ ಹಾವು ಏನದ ಪ್ರಕೃತಿ ಒಳಗೆ ಎಷ್ಟೋ ಹಾವಿನ ಪ್ರಜಾತಿ ಅದಲ್ಲ, ಎಲ್ಲ ಹಾವು ಏನದ ಮನುಷ್ಯನಿಗೆ ಉಪಯೋಗ ಆಗೋದು ಮತ್ತು ರೈತನಿಗೆ ಉಪಯೋಗ ಆಗೋದು ಭಾಳಷ್ಟು ಅದ. ಬಟ್ ಮನುಷ್ಯ ಏನದ ಮನುಷ್ಯನಿಂದ ಹಾನಿ ಅದ, ಬಟ್ ಜೀವಿಲಿಂದ ಯಾವುದೇ ರೀತಿ ಹಾನಿ ಇಲ್ಲ. ಇದು ಜೀವಿ ಏನದ ಅಂದ್ರೆ ಪ್ರಕೃತಿ ಸಮತೋಲನವಾಗಿರ್ತದೆ, ಇದ್ರಾಗ ಯಾವುದೇ ರೀತಿ ವಿಷ ಇರಲ್ಲ.
ಅಣ್ಣ, ಅದು ಡಬ್ಬಿ ಹೆಂಗೆ ಮಾಡ್ತೀರಿ?
ಇಲ್ಲಿ ನಮ್ಮಲ್ಲಿ ಗಾಡಿ ಒಳಗೆ ನಾವು ಬಂದಿದ್ದಿಲ್ಲ ಅಂತಂದ್ರೆ ಪೆಟ್ರೋಲ್ ಪಂಪ್ನಾಗ, ಶ್ರೀ ಸಾಯಿ ಪೆಟ್ರೋಲ್ ಪಂಪ್ನಲ್ಲಿ ಬಂದಂಥ ಈ ಕೆರೆ ಹಾವನ್ನು ಸುರಕ್ಷಿತವಾಗಿ ಪ್ಯಾಕ್ ಮಾಡ್ತೀನಿ.
ಅನ್ನ ಹೋಗೋದು. ನೀವು ಏನು ನೋಡಿರಿ? ಇದು ಒಂದದ ಎಂತ ಎರಡೆರಡು ನಾಲ್ಕು ಹಿಡಿತಾರೆ ಒಂದೇ ಸಲ.
ನೋಡಬೇಕು ಈ ಹಾವನ್ನ ಇವ್ರನ್ನು ಪೆಟ್ರೋಲ್ ಹಾಕೊಳ್ಳ ಬಂದ್ರೆ ಇದು ಯಾವುದು ವಿಷಯದಿಂದ ಬಂದಿದ್ನೋ ಗೊತ್ತಿಲ್ಲ, ಇದನ್ನು ಎಲ್ಲಿ ಪೆಟ್ರೋಲ್ ಹಾಕೊಳ್ಳ ಬಂದು ಏನೋ ಗೊತ್ತಿಲ್ಲ. ಯಾಕಂದ್ರೆ ಇಂಥ ಜಾಗದಾಗ ಬರೋಂಥದ್ದು ಭಾಳ ಕಡಿಮೆನೆ. ಬಟ್ ಏನದ ಇಲ್ಲಿ ಹಿಂದೂ ಇಲಿ ಗಿಲಿ ಇದ್ದಿನ ಸಲುವಾಗಿ ಈ ಹಾವು ಬಂದಿರ್ಬೋದು. ಬರೋ ಕಾರಣ ಅಂತ ಇಲಿ ಸಂಬಂಧ ಕಡೆದೇ ಬರೋದು, ಬೇರೆ ಯಾವುದೇ ವಿಷ ಕಡೆದು ಯಾವುದೇ ಸಂಬಂಧ ಕಡೆದು ಬರಲ್ಲ. ಬರೀ ಏನದ ಇದ್ರ ಮುಖ್ಯ ಆಹಾರ ಏನದ ಇಲಿ, ಇಲಿ ಅಷ್ಟೇ ಸಂಬಂಧಪಟ್ಟು ಬರೋದು. ಓಕೆ ಸರಿ, ಪ್ಯಾಕ್ ಮಾಡ್ತೀನಿ.
ಇಲ್ಲೇ ಬಂದಂತ್ರಿ ಏಟ್ನೇ ಫ್ಲೋರ್ ಅದು.
ಏ, ಏನಾಗಲ್ಲ, ಅವ್ರು ಜುಮೇದಾರಿ ಕೊಡ್ತಾರೆ ಹಿಡಿ ಅಂತಾರೆ ಪಾಪ ಅವ್ರು.
ನನ್ನ ಕಡೆ ಬಂದದ್ದು.
ಜರಗ್ತಾರ ಅವ್ರು ಕೈದಂಗ
ಹೋಗ
ಅಂಜಲತ್ತು ಪಾಪ ಅವ್ರು. ಶಾನ ಹಿಡ್ದಾರ ಗಡಬಡ ಮಾಡ್ತಾರೆ ಶಾಂತ ಆಗ್ಬಿಡ್ತಾರೆ.
ಅದಕ್ಕೆ ಇಲ್ಲ, ಅದಕ್ಕೆ ಸ್ಮೆಲ್ ಹೊಂಟು, ಅದು ಬೇರೆ ಹಾವಿಂದು ಸ್ಮೆಲ್ ಅದ ಇದು.
ಅದು ಕಚ್ಚಲದ ಹಾವು ಕಚ್ಚ ವಿಷಯ ಇಲ್ಲ ಅದ್ರ ಕಚ್ಚಪ್ಲೆ ಅಂದ್ರೆ ಹಾಗೆ ಹೊಡಿತಿರ್ತಾರೆ.
ಏಯ್ ಕಚ್ಬಿಡಲೇ.
ಕಚ್ಚಪ್ಲೆ ಅಂದ್ರೆ ಸಣ್ಣ ಬಂದದ ಪಾಪ.
ಅದೇ ಎಡೆ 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 ಎಡೆ.
ಇಲ್ಲಿ ಏರ್ಪೋರ್ಟ್ ಏನ್ ಬರ್ತದೆ ಇದು? ಮ್ಯಾನೇಜರ್ ಹತ್ರ, ಮ್ಯಾನೇಜರ್ ಸಾಬ್ರೆ, ಯಾಕೆ ದೂರ ದೂರ ಇರ್ಲತ್ರಿ?
ಹ್ಞೂ ಮಗ, ಹ್ಞೂ.
ನಿಮ್ ಕಡೆ ನಾವು ಕರ್ದೇವ್, ನಿಮ್ಮ ಮಾಲಕರು ಕರ್ದ್ರಿ, ಇನ್ನೂ ಒಂದ್ ವರ್ಷ ಆಯ್ತಿತ್ತು ಬರ್ಲಕ್ಕ. ಇವು ಕಿಲ್ಲಿ ಏನು ಏರ್ಪೋರ್ಟ್ ಅಲ್ಲ, ಅದ್ರಿಂದ ಬರ್ತಾವ ಇವು ಹಾವುಗಳು. ಏರ್ಪೋರ್ಟ್ ಇವು ಕುಂಕುಮ ಬಿಟ್ಟಿನವಲ್ಲ, ಅದ್ರಿಂದ ಬರ್ತಾವ. ಜಂಗಲ್ದಾಗ ಬರ್ತವೆ. ನೋಡ್ತಾರ ಅಂದ್ರೆ ಮುಗ್ದೈತ.